ಬಡವರ ಸೇವೆ ಮಾಡ್ತಾ ಹೋದರೆ ಅಶೋಕ್ ರೈ ಅವರು ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವುದಿಲ್ಲ. ಶ್ರೀಮಂತರಿಗೆ ಬೇಕಾದ ಹಾಗೆ ನಡೆದುಕೊಂಡು ಹೋದರೆ, ಬಡವರ ಬಗ್ಗೆ ಕಾಳಜಿ ವಹಿಸದೆ ಹೋದರೆ ಅಶೋಕ್ ರೈ ಅವರು ಗೆಲ್ತಾರೆ.
ಬಡವರ ಕೆಲಸ ಮಾಡಿದರೆ ನಾನು ಗೆಲ್ತೇನೆ, ಶ್ರೀಮಂತರಿಗೆ ಕೊಡುವಂಥ ನ್ಯಾಯವನ್ನು ಕೊಡ್ತೇನೆ. ಬಡವರ ಕೆಲಸ ಮಾಡಿದರೆ ಮಾತ್ರ ನಾನು ಗೆಲ್ಲಲಿಕ್ಕೆ, ಹಿಂದಿನ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ. ಇದು ಇವತ್ತಲ್ಲ, ನಾನು ಹಿಂದಿನ ಕೂಡ ನಾನು ಕಲ್ತುಕೊಂಡು ಬಂದಿರುವಂಥದ್ದು, ಅದನ್ನು ಮುಂದುವರಿಸ್ತೀನಿ. ಶ್ರೀಮಂತರಿಗೆ ಯಾವುದು ವ್ಯವಸ್ಥೆಗಳು ಸಿಗಬೇಕಾ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇನೆ.
ತಮ್ಮ ಕ್ಷೇತ್ರದಲ್ಲಿ ಬಡವರ ಬಗ್ಗೆ ಆಗಿರ್ಬೋದು, ಜನರ ಬಗ್ಗೆ ಆಗಿರ್ಬೋದು ಸರ್, ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ಶಾಸಕನಾದ ನಂತರ ಜನರಿಗೆ ನ್ಯಾಯ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಒಬ್ಬ ಸಾಮಾಜಿಕ, ಒಬ್ಬ ಮನುಷ್ಯನಿಗೆ, ಒಬ್ಬ ಕಾಮನ್ ಮ್ಯಾನ್ಗೆ ಅವನಿಗೆ ಏನು ಬೇಕು? ಅವನಿಗೆ ಅವನ ಮನೆಯಲ್ಲಿ ಅವರು ಊಟ ಮಾಡೋದು, ನಮ್ಮ ಮನೆಯಲ್ಲಿ ಏನು ಊಟ ತಗೊಂಡು ಅವ್ರು ಮಾಡೋದಿಲ್ಲ. ಅವರಿಗೆ ಒಳ್ಳೆಯ ನೆಲೆಸಲಿಕ್ಕೆ ಒಳ್ಳೆಯ ವಾತಾವರಣಗಳು ಬೇಕು, ಪುತ್ತೂರಿನ ಅಭಿವೃದ್ಧಿ ಬೇಕು. ಇಲ್ಲಿ ಯಾವುದೇ ಗಲಾಟೆಗಳಾಗದೆ ಅವರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು, ಉದ್ಯೋಗ ಸಿಗಬೇಕು, ಒಳ್ಳೆಯ ಜೀವನ ಮಾಡಲಿಕ್ಕೆ ಬೇಕಾಗುವಂಥ ವಿಚಾರಗಳು ಬೇಕು. ಅದೊಂದೇ ಅಭಿವೃದ್ಧಿ ಅಂತ ಹೇಳ್ತಾರೆ. ಒಂದು ಹೋಗುವಂಥದ್ದು, ಇಲ್ಲಿನ ವ್ಯವಸ್ಥೆಗಳು, ಆಸ್ಪತ್ರೆ ಇರಲಿ, ಮಾರ್ಕೆಟ್ಗಳಿರಲಿ, ಶಾಲೆಗಳಿರಲಿ, ಕಾಲೇಜುಗಳಿರಲಿ, ಮತ್ತು ಗೊಂದಲಗಳು ಯಾವುದೇ ಸೃಷ್ಟಿ ಆಗದೆ ಒಂದು ಒಳ್ಳೆಯ ವಾತಾವರಣ ಬೇಕು. ಅದನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡಿ ಬಡವರಿಗೆ ನ್ಯಾಯ ಕೊಡುವಂಥ ಕೆಲಸಗಳು ಆಗಬೇಕು. ಶ್ರೀಮಂತ ಶ್ರೀಮಂತನೇ ಆಗ್ತಾ ಹೋಗ್ತಾನೆ, ಬಡವ ಬಡವನಾಗಿ ಹೋಗ್ತಾನೆ. ಈ ದೇಶ ಮುಂದುವರಿಲಿಕ್ಕೆ ಸಾಧ್ಯನೇ ಇಲ್ಲ. ಆ ಬಡವರ ಏನಿದ್ದಾರೆ, common man, middle class people ಏನಿದ್ದಾರೆ, ಅವರು ಕೂಡ ಶ್ರೀಮಂತರಾಗಬೇಕು. ಬಡವರ ಆರ್ಥಿಕ ಪರಿಸ್ಥಿತಿ ಮೇಲೆ ಬರಬೇಕು. ಅದಕ್ಕೆ ಸರ್ಕಾರದಿಂದ ಬರುವ ಯೋಜನೆಗಳನ್ನು ಅವರ ಕೈಗೆ ಕೊಡಬೇಕು. ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವ್ರದ್ದು ಜಾಗಗಳು ಬಾಕಿದು ಏನೇನು ಇದೆ ಅವರಿಗೆ ಸರ್ಕಾರದಿಂದ ಸಿಗುವಂಥದ್ದು. ಯಾರು ಕೂಡ ಈ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಿವೇಶನ ಇಲ್ಲದೆ ಇರಬಾರ್ದು, ಮನೆ ಇಲ್ಲದೆ ಇರಬಾರ್ದು, ಕರೆಂಟ್ ಕನೆಕ್ಷನ್ ಇಲ್ಲದೆ ಇರಬಾರ್ದು, ಕುಡಿಯುವ ನೀರು ಇಲ್ಲದೆ ಇರಬಾರ್ದು. ಇದು ಕನಸು. ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಬಡವರಿಗೆ ಕೊಡುವಂಥ ಕೊಡುಗೆ. ಶ್ರೀಮಂತರಿಗೆ ಏನು ಬೇಕು? ಅವರಿಗೆ ಒಳ್ಳೆಯ ರೀತಿಯ ವಾತಾವರಣಗಳು ಬೇಕು, ಉದ್ಯಮ ಮಾಡುವವರಿಗೆ ಒಳ್ಳೆಯ ರೀತಿಯ ಉದ್ಯಮ ಮಾಡಲಿಕ್ಕೆ ವ್ಯವಸ್ಥೆಗಳು ಬೇಕು. ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಕೆಲಸ ಮಾಡ್ತೀನಿ. ಟೂರಿಸಂ ಏನು, ಪ್ರವಾಸೋದ್ಯಮ, ಟೆಂಪಲ್ ಟೂರಿಸಂ ಆಗಿರಲಿ, ಬೇಕೆ ಟೂರಿಸಂ, ಇಡೀ ದೇಶ ವಿಶ್ವ ಈಗ ನಿಂತಿರುವಂಥದ್ದು ಟೂರಿಸಂ ಮೇಲೆ. ಅದಕ್ಕೆ ಫೋಕಸ್ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಪುತ್ತೂರಿನ ಅಭಿವೃದ್ಧಿಗೆ ಎಲ್ಲಿವರೆಗೆ ಈ ಅಧಿಕಾರ ಇದೆಯಾ ಆ ಅಧಿಕಾರವನ್ನು ಪೂರ್ತಿಯಾಗಿ ಚಲಾಯಿಸಿ. ನನಗೆ ಯಾವ ಅಧಿಕಾರ ಅಂತ ಯಾರ ಹತ್ರ ಮಾತಾಡಲಿಕ್ಕೂ ನನಗೆ ಮುಜುಗರ ಇಲ್ಲ. ನನ್ನ ಹಾರ್ಟಲ್ಲಿ ಒಂದು, ನಾನು ಒಬ್ಬರಿಗೆ ಸೇರುವಾಗ ಅವರು ಮಾತಾಡೋದು ಸರಿ ಇಲ್ಲ, ಹಾರ್ಡ್ ಅಂತ ಕೆಲವರಿಗೆ ಭಾವನೆ ಬರ್ಬೋದು. ಆದರೆ ನನ್ನ ಮನಸ್ಸಿನಲ್ಲಿ ನಾನು ಯಾರಿಗೂ ಕೂಡ ಅನ್ಯಾಯ ಮಾಡೋದಿಲ್ಲ. ಯಾರನ್ನು ಕೂಡ, ಅವನು ಬೇರೆ ಪಕ್ಷದವನಾಗಲಿ ನನ್ನ ವಿರೋಧಿ ಆಗಲಿ, ಅವರಿಗೆ ತೊಂದರೆ ಮಾಡಬೇಡಿ ಅಂತ ನನ್ನ ಯಾವ ಅಧಿಕಾರನೂ ಅದಕ್ಕೆ ಬಳಕೆ ಮಾಡೋದಿಲ್ಲ. ಅಭಿವೃದ್ಧಿಗಾಗಿ ಮಾಡ್ತೀನಿ, ನ್ಯಾಯಕ್ಕಾಗಿ ಮಾಡ್ತೀನಿ. ಈ ಪುತ್ತೂರಿನ ಬಗ್ಗೆ ಕನಸು ಕಾಣಿದ್ದೇನೆ. ಆ ಕನಸನ್ನು ನನಸು ಮಾಡಲಿಕ್ಕೆ ಯಾವತ್ತಿನವರೆಗೆ ನನಗೆ ಜನ ಅಧಿಕಾರ ಕೊಡ್ತಾರ ಅವತ್ತಿನವರೆಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ.